ಗೋಲ್ಡ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದರಲ್ಲೂ ನಮ್ಮ ಭಾರತೀಯ ನಾರಿಯರಿಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ. ಒಡವೆಗಳನ್ನು ಧರಿಸೋದೇ ಒಂದು ಇಷ್ಟ. ತುಂಬ ವೆರೈಟಿ ಒಡವೆಗಳನ್ನು ನಮ್ಮ ಭಾರತೀಯ ನಾರಿಯರಲ್ಲಿ ನಾವು ಹಾಕ್ಕೊಳ್ಳೋದನ್ನು ನಾವು ನೋಡ್ತೀವಿ. ಅದರಲ್ಲೂ ಗಂಡಸರಿಗೂ ತುಂಬಾ ಇಷ್ಟ, ಆದರೆ ಹೆಣ್ಮಕ್ಳಿಗಂತೂ ತುಂಬಾ ಇಷ್ಟ. ಆದರೆ ನಾನು ಒಂದು ಈ ಬಂಗಾರದ ಒಂದು ಬಳೆಯನ್ನು ಯಾವ ಥರ ಮಾಡ್ತಾರೆ, ಪ್ರೊಸೆಸಿಂಗ್, ಅದು ಮಾಡೋ ಮೇಕಿಂಗ್ ಪ್ರೊಸೆಸ್ ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಪೂರಾ ನೀವು ನೋಡಿ. Hi friends, welcome back to my channel. ಇವತ್ತು ಈ ವಿಡಿಯೋದಲ್ಲಿ ಬಂಗಾರದ ಬಳೆ, ಚಿನ್ನದ ಒಡವೆ ಅಥವಾ ಚಿನ್ನದ ಬಳೆಯನ್ನು ಹೇಗೆ ಮಾಡ್ತಾರೆ, ಮಾಡೋ ಪ್ರೊಸೆಸ್ಸನ್ನು ಪೂರಾ ನೋ ಹಾಕ್ತಾಯಿದ್ದೀನಿ. ಅದನ್ನು ನೋಡಿ ನೀವು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟು ಬಂಗಾರದ ಒಂದು ಪ್ಲೇಟ್ ಇತ್ತು, ಅದೊಂದು ಬಂದಿಲ್ಲ. ಅದನ್ನು ಈ ಥರ ರೌಂಡ್ ಒಂದು ಬಳೆ ಆಕಾರದಲ್ಲಿ ಮಾಡ್ತಾರೆ. ಅದರ ನಂತರ ಸಣ್ಣ ಸಣ್ಣ ತುಣುಕುಗಳನ್ನು ಬಳೆಗೆ ಹಾಕಲಿಕ್ಕೆ, ಅದು ಡಿಸೈನ್ ಮಾಡಲಿಕ್ಕೆ ಸಣ್ಣ ಸಣ್ಣ ಈ ತುಣುಕು ಏನಿದೆಯಲ್ಲ ಅದನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ನೋಡಿ ನೀವು ಅವ್ರು ಮಾಡೋ ಪ್ರೊಸೆಸನ್ನು ನೀವೇ ನೋಡಿ ಹೇಗಿರುತ್ತೆ ಬಂಗಾರದ ಬಳೆ ಅಥವಾ ಬಂಗಾರವನ್ನು ಯಾವ ಥರ ಒಂದು ವೆಲ್ಡ್ ಮಾಡೋದು, ಅದನ್ನೆಲ್ಲ ಈ ವಿಡಿಯೋದಲ್ಲಿ ಫುಲ್ ಪೂರ್ತಿಯಾಗಿ ಡಿಟೇಲ್ ಆಗಿ ಎಲ್ಲದನ್ನು ತೋರಿಸಿದ್ದಾರೆ. ಬಳೆ ಒಂದು ಡಿಸೈನ್ ಮಾಡೋದು ಪ್ರೊಸೆಸಿಂಗ್ ಹೇಗೆ ಇರುತ್ತೆ ಅಂತ ತೋರಿಸಿದ್ದಾರೆ. ನೀವು ನೋಡಿ ಪೂರ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಿಮ್ಗೆ ಅರ್ಥ ಆಗುತ್ತೆ.
ಇಲ್ಲ ವೆಲ್ಡಿಂಗ್ ತೋರಿಸು. ಹಂಗೆ ಸುತ್ತಿಸು. ನಿಲ್ಸು ನಿಲ್ಸು.
ಸಾಕು ಬಿಡು, ಬಾಯ್ ಬೇಡ ಬೇಡ, ಬಾಯ್ ಬಿಡು, ಬಾಯ್ ಕಳು.
ಸ್ವಲ್ಪ ಹಾಕು. ಹಾಂ, ಕುದಿಸೀಗ.
ಹಾಂ, ಬೆಳಗಾಗ್ತಾ ಇದೆ, ಬೆಳಗಾಗ್ತಾ ಇದೆ. ತಗೊಂಬ ಕ್ಯಾಮ್ರಾ ಮುಂದೆ ತಗೊಂಬ. ಹ್ಞೂ, ನೀರಿದ್ದ ಆಮೇಲೆ ತೋರ್ಸ್ಕೊಂಡು ತಗೊಂಡು ಹೋಗ್ಬಾ. ನೀರು ತೋರ್ಸು, ಹಂಗೆ ಹಿಡ್ಕೊ. ಬಿಳಿ ಒಂದು ಸ್ವಲ್ಪ ಕೆಳಗಡೆ ಸ್ವಲ್ಪ ತಿರುಗಿಸು. ಹಾಂ, ಬೆಳಗಾಗಿದೆ, ಬೆಳಗಾಗಿದೆ. ಇದು ಸೋಪ್ ನೀರು, ಸೋಪ್ ನೀರಲ್ವಾ ಇದು? ತೋರ್ಸು. ಈಗ ಸ್ವಲ್ಪ ಬಿಳಿ ಆಗಿದೆ ಅಲ್ವಾ? ತಗೋ. ಒಳಗಡೆನೂ ಕೂಡ ಮಾಡ್ತಾ ಇದ್ದಾರೆ. ತೋರಿಸಿ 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 ತಿರ್ಸು ತಿರ್ಸು. ಹಾಂ, ಈಗ ಮೊದಲಿಗಿಂತ ಈಗ ಚೆನ್ನಾಗಿ ಸ್ವಲ್ಪ ಪಾಲಿಶ್ ಬಂದಿದೆ. ಓಕೆ, ನೆಕ್ಸ್ಟ್ ಪ್ರೊಸೆಸ್ಸು. ಹಾಂ, ಅದು ಸ್ವಲ್ಪ ನೀರು ಬಿಡು. ಅವು ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಅವು ಅವು ಸ್ವಲ್ಪ ಪ್ಯಾಕೆಟ್ ತೋರಿಸು. ಅವು ಪ್ಯಾಕೆಟ್ ತೋರಿಸು. ಇರು. ಹಾಂ, ಸಾಕು. ಹಾಂ, ಕ್ಲೋಸ್ ಕ್ಲೋಸ್ ಕರೋ. ಹಾಂ, ಫೈವ್ ಮಿನಿಟ್ ಲೇಟ್. ಇವಾಗ ತೆಗಿ, ಪಾಲಿಶ್ ಆಗಿರುತ್ತೆ ತೆಗಿ. ಇಲ್ಲ ಬಳೆ ತೋರ್ಸು, ಬಳೆ ತೋರ್ಸು. ಹಾಂ, ತೋರ್ಸು. ತಗೋ ಮತ್ತೆ ಸಾಕು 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 ತೋರ್ಸು. ಆ ಈಗ ಸ್ವಲ್ಪ ಪಳ ಪಳ ಅಂತ ಇದೆ. ಹಾಂ, ಸೂಪರ್ ಸೂಪರ್. ಈಗ ಕೈಗೆ ಗ್ಲೌಸ್ ಹಾಕೋದವ್ರು ಗ್ಲೌಸು.
ಹಾಂ, ತಿರುಗಿಸ್ ತಿರುಗಿಸ್ ತಿರುಗಿಸು, ತಿರುಗಿಸ್ತಾರೆ ತಿರುಗಿಸ್ತಾರೆ ತಿರುಗಿಸ್ತಾರೆ. ಓ, ಇವಾಗ ನೀನೇನು ಹಾಕಿತ್ತು? ಆ ಮಧ್ಯದಲ್ಲಿ ಸ್ವಲ್ಪ ಪಾಲಿಶ್ ಕಮ್ಮಿ ಇದೆಯಲ್ಲ,
ಹೌದು, ಅಡ್ಡಲ್ಲ ಹಾಕಿದ್ದೀವಿ.
ಡಲ್ ಮಾಡಿದೆಯಾ, ಸೈಡಲ್ಲೆಲ್ಲ ಪಾಲಿಶ್ ಇದೆ.
ಹೌದು.
ಆ ಹೂವು ಒಳಗಡೆ ಏನೋ ಒಂದು ಮೊಸ ಮೊಸ ಅಂತ ಏನೋ ಒಂಥರ ಇದೆ, ಅದೊಂದು ಡಿಸೈನ್ ಮಾಡಿದೆ ಇವಾಗ.
ಹೌದು.
ಇದು ಸೋಪ್ ವಾಟರು, ಏನಂತಾರ ವಿಮ್ ಅಂತ ಒಂದು ಪಾತ್ರೆ ತೊಳಿಯಕ್ಕೆ ಹಾಕ್ತಾರಲ್ವಾ, ಆ ಒಂದು ಜೆಲ್ನ ಈ ಬಿಸಿನೀರೊಳಗಡೆ ಹಾಕಿ ಕುದಿಸ್ತಾ ಇದ್ದಾರೆ. ಈಗ ಅದರೊಳಗಡೆ ಹಾಕಿ ಒಂದಷ್ಟು ಕೊಳೆಗಳೆಲ್ಲ ಕ್ಲೀನ್ ಆಗುತ್ತದೆ. ಅದರೊಳಗಡೆ ಹಾಕಿ ಕುದಿಸಿದ್ದಾರೆ. ಹಾಂ, ಕುದಿಸ್ ಕುದಿಸ್ ಚೆನ್ನಾಗಿ ಕುದಿಸ.
ಸ್ಟಾಪ್ ಮಾಡ್ಕೊ.
ಮತ್ತು ಅದಾದ ನೆಕ್ಸ್ಟು ಅಲ್ಲಿದೆ ನೋಡಿ ಕರಿ ಬ್ಲ್ಯಾಕ್ ವಾಟರು. ಆ ಬ್ಲ್ಯಾಕ್ ವಾಟರ್ ಏನು ಅಂತಂದರೆ ಸೈನೇಟ್ ವಾಟರು. ಸೈನೇಟ್ನ ಅದರಲ್ಲಿ ತುಂಬಾ ಕರಗಿಸಿರ್ತಾರೆ. ಮತ್ತು ಅಪರಂಜಿ ಇದೆ. ಅಪರಂಜಿನ ಈ ಒಂದು ಕರೆಂಟ್ ವೈರ್ ಮುಖಾಂತರ, ಈಗ ನೋಡಿ ಅಪರಂಜಿ ಇಲ್ಲಿದೆ, ಕರೆಂಟ್ ವೈರ್ ಮುಖಾಂತರ ಸೈನೇಟ್ಗೆ ಅಜ್ಜಿರ್ತಾರೆ. ಕರೆಂಟ್ ಪ್ಲಸ್ಸು ಮೈನಸ್ ಎರಡೂ ಆ ವಾಟರ್ನಲ್ಲಿ ಮಿಕ್ಸ್ ಆದಾಗ ಆ ಒಂದು ಅಪರಂಜಿ ಕರಗಿ ಆ ವಾಟರಲ್ಲಿ ಮಿಕ್ಸ್ ಆಗಿರುತ್ತೆ. ಈಗ ನೆಕ್ಸ್ಟು ಆ ಒಂದು ಚಿನ್ನದ ಬಳೆನ ಅದರೊಳಗಡೆಗೆ ಮ ಒಂದು ಕಡೆ ಮೈನಸ್ ಇರುತ್ತೆ, ಇನ್ನೊಂದು ಕಡೆ ಪ್ಲಸ್ ಇರುತ್ತೆ ಕರೆಂಟು. ಆ ಎರಡನ್ನೂ ಒಂದು ಕಡೆಗೆ ಬಳೆನ ಕಟ್ಬಿಟ್ಟು ಅಜ್ಜಿದಾಗ ಆ ಒಂದು ಒಳಗಡೆ ಏನು ಅಪರಂಜಿ ಮಿಕ್ಸ್ ಆಗಿರುತ್ತೆ ಕರಗಿ ಆ ಬ್ಲ್ಯಾಕ್ ವಾಟರ್ ಒಳಗಡೆ, ಅದು ಆ ಒಂದು ಬಳೆಗೆ ಕೋಟಿಂಗ್ ಆಗಿಬಿಡತ್ತೆ, ಗೋಲ್ಡ್ ಕೋಟಿಂಗ್ ಆಗುತ್ತೆ. ಇರು ಇರು ತೋರ್ಸು ತೋರ್ಸದ. ಹಾಂ, ಈಗ ಅಪರಂಜಿನ ಕಟ್ತಾ ಇದ್ದಾರೆ. ಅದಕ್ಕೆ ಮುಂದಗಡೆ ಇರೋದೇ ಅಪರಂಜಿ, ಆ ಬ್ಯಾಕ್ ಸೈಡಲ್ಲಿರೋದು ತಾಮ್ರದ ಕಂಬಿ. ಈ ಒಂದು ಅಪರಂಜಿನ ಅದರೊಳಗೆ ಪ್ಲಸ್ಸು ಮೈನಸ್ ಎರಡು ಕರೆಂಟ್ನ ಕೊಟ್ಟು ಆ ನೀರೊಳಗೆ ಕದ್ದಾಗ ಅಪರಂಜಿ ಆ ವಾಟರ್ನಲ್ಲಿ ಕರಗಿ ಒಂದು ಪೇಂಟ್ ಥರ ಒಳಗಡೆ ಇರುತ್ತೆ. ಮತ್ತು ನಾವು ನೆಕ್ಸ್ಟು ಚಿನ್ನದ ಬಳೆನ ಹಚ್ಚಿದಾಗ ಅದು ಚಿನ್ನದ ಕೋಟಿಂಗ್ ಆಗಿಬಿಡುತ್ತೆ ಅಲ್ಲೇನ? ಹ್ಞೂ.
ಕರೆಂಟ್ ಆನ್ ಮಾಡೋದು ಹಿಡಿಯೋ. ಹಾಂ, ಅಲ್ಲಿ ಕರೆಂಟ್ ಹಾಕ್ತಾ ಇದ್ದಾರೆ, ಹಾಕಿ ಕರೆಂಟ. ಹಾಂ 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 ಒಂದು ಅಷ್ಟು ಪವರ್ ಇದ್ದರೆ ಸಾಕು. ಈಗ ನೋಡಿ, ಅಲ್ಲಿ ಏನು ಬಿಳಿ ಬಿಳಿ ಆ ಕಡೆ ಎರಡು ಕಡೆ ನೊರೆ ಬರ್ತಾ ಇದೆ. ಒಂದು ಕಡೆ ತಾಮ್ರದ ಕಂಬಿ, ಇನ್ನೊಂದು ಕಡೆ ಅಪರಂಜಿ. ಹಾಂ, ಕರಗ್ತಾ ಇದೆ, ಕರಗ್ತಾ ಇದೆ ಅಪರಂಜಿ. ಅದು ಕರಗಲಿ. ಅಷ್ಟೊತ್ತು ಗಂಟೆ ಇವರು ಇಲ್ಲಿ ವಾಶ್ ಮಾಡ್ತಾ ಇದ್ದಾರೆ.
ನೋಡು ಬಳೆನ ಹೆಂಗ್ ಕ್ಲೀನ್ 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 ಮಾಡ್ತಾರೆ.
ಅದು ಕರಗಲಿ ಅಂತ ಬಿಟ್ಟು ಇಲ್ಲಿ ವಾಶ್ ಮಾಡ್ತಾ ಇದ್ದಾರೆ. ಅಲ್ಲೂಜು ಬ್ರಷ್ ತಗೊಂಡು ವಾಶ್ ಮಾಡ್ತಾರೆ. ನಾವು ಹೇಗೆ ಅಲ್ಲೆಲ್ಲಾನು ವಾಶ್ ಮಾಡ್ತೀವಿ ಬ್ರಷಲ್ಲಿ, ಅದೇ ರೀತಿ ಸೇಮ್ ಟು ಇದು ಕೂಡ ಬೆಳಗಾಗ್ಬಿಡುತ್ತೆ. ಅದೊಂದು ಬಳೆ, ಇದು ಒಂದು ಉಂಗುರ. ಓ, ಹೊಂಟೋಯ್ತು, ಅಲ್ಲಿದೆ. ಕ್ಯಾಮ್ರಾ ಆಗ್ತಾಯಿದೆ, ಏನು ಎದುರ್ಕೊಬೇಡ, ಹಿಡ್ಕೋಬೋದು ತಿರ್ಗಾ.
ಇದು ಯಾವ ಉಂಗುರ ಅಂತ ಹೇಳು.
ಸ್ವಲ್ಪ ತೋರ್ಸೋದು ಮೇಕೆ. ಅದೇನು ಅದು ಉಂಗುರ ಇದೆ, ಅದು ತಿಥಿ ಉಂಗುರ. ಸಾಧಾರಣವಾಗಿ ಫಂಕ್ಷನ್ಗೆಲ್ಲ ಹಾಕೊಳ್ಳಲ್ರು, ತಿಥಿ ಮಾಡ್ತಾರಲ್ಲ ಅವ್ರು ಮಾ ಹಾಕೋತಾರೆ. ಅದ್ರ ಹೆಸರು ಪವಿತ್ರ ಉಂಗುರ ಅಂತ. ಈ ಒಂದು ಬಳೆ ಇದು ಮಾಮೂಲಿ ಸಾಧಾರಣವಾಗಿ ಎಲ್ಲರೂ ಹಾಕೊಳ್ಳುವಂಥ ಒಂದು ಬಳೆ. ಹಾಂ
ಈಗ ನೀರೊಳಗೆ ಹಾಕ್ತಾ ಇದ್ವಿ.
ಹಾಂ ಮತ್ತೆ ಅದನ್ನು ವಾಶ್ ಮಾಡಿ ಒಂದು ಬಿಸಿನೀರಿಗೆ ಹಾಕ್ತಾ ಇದ್ದಾರೆ. ಏಕೆಂದರೆ ಬಿಸಿನೀರಲ್ಲಿ ಕುದಿಸಿದ್ರೆ ಅದರಲ್ಲಿ ಇದ್ದಂಥ ಒಂದು ಅಷ್ಟು ಕೊಳೆಗಳೆಲ್ಲ ಮತ್ತೆ ಕ್ಲೀನ್ ಆಗಿಬಿಡುತ್ತೆ. ಓಕೆ, ಇವಾಗ ಕರೆಕ್ಟ್ ಇದೆ. ಈ ಕಡೆ ಇರೋದು ಈ ಒಂದು ಹಂಡ್ರೆಡ್ ಏಟ್ ಹಂಡ್ರೆಡ್ ಅಂತ ಹಾಕಿದಾರಲ್ಲ, ಅದ್ರ ಮೇಲ್ಗಡೆ ಇದೆ ನೋಡಿ, ಅದು ಚಿನ್ನದ ಅಪರಂಜಿ. ಅದು ಚಿನ್ನ ಅಲ್ಲ, ಅದು ಅಪರಂಜಿ. ಆ ಕಡೆ ಇರೋದು ತಾಮ್ರ. ಇವೆರಡು ಕರೆಂಟು, ಅದು ಪ್ಲಸ್ಸು, ಈ ಕಡೆ ಇದು ಮೈನಸ್ಸು. ಈ ಮೈನಸ್ಸಲ್ಲಿ ಕಟ್ಟಾಗ್ದಾಗ ಏನಾಗುತ್ತೆ, ಅಪರಂಜಿ ಕರಗಿ ಆ ಒಂದು ಸೈನೆಟ್ ವಾಟರಲ್ಲಿ ಮಿಕ್ಸ್ ಆಗಿರುತ್ತೆ. ಹಾಂ, ಓಕೆ ಓಕೆ, ಎಷ್ಟು ಪಾಲಿಶ್ ಇದೆ. ಬಟ್ ಇವಾಗ ಇದಕ್ಕೆ ಗೋಲ್ಡ್ ಕಲರ್ನ ಕೊಡಬೇಕು. ಕೊಡೋಕ್ಕೆ ಅದು ಒಂದು ಸೈನೆಟ್ ವಾಟರ್ ರೆಡಿ ಆಗ್ತಾಯಿದೆ ಬ್ಲ್ಯಾಕ್ ಕಲರಲ್ಲಿ. ಹಾಂ, ಓಕೆ, ಈಗ ಕಟಾಕಿ ಅಜ್ಜಿ ಇದಕ್ಕೆ ನೋಡಿ, ಆ ಒಂದು ತಂತಿಗೆ ಏನು ಕಟ್ತಾ ಇದ್ದಾರೆ ಅದು ಕರೆಂಟಿಂದ, ಅದು ಅದು ಪ್ಲಸ್, ಅದು ಪ್ಲಸ್ ಕರೆಂಟ್, ಅದು ಈ ಕಡೆದು ಒಂದು ಮೈನಸ್ ಕರೆಂಟು.
ಹಾಂ, ಅಜ್ಜಿ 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 ಒಳಗಡೆ ಅಜ್ಜಿದ್ರು. ಸೈನೈಟ್ ಅಲ್ಲಿ ಕಡೆ ಕಾಣಿಸ್ತಾ ಇದೆ. ಈಗ ಆ ಅಪ್ರಂಜಿ ಒಳಗಡೆ ಏನು ಕರಗಿದೆ ಅದು ಆ ಒಂದು ಬಳೆ ಉಂಗುರಕ್ಕೆ ಗೋಲ್ಡ್ ಕೋಟಿಂಗ್ ಆಗಿಬಿಡುತ್ತೆ, ಅಲ್ಲ ಅಲ್ಲಿ ಅಂಟ್ಕೊಂಡ್ಬಿಡುತ್ತೆ. ಆ ಕರೆಂಟ್ ಪವರ್ಗೂ ಆ ಸೈನೈಟ್ ಪವರ್ಗೂ ಎಲ್ಲ ಮಿಕ್ಸ್ ಆಗಿದೆ ಅಲ್ವ ಅಲ್ಲಿ, ಈಗ ಈಗ ಅಂಟ್ಕೊಳ್ಳುತ್ತೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ನೊಂದು ಗೋಲ್ಡ್ ಕಲರ್ ಬಂದಿಲ್ಲ. ಹಾಂ, ತೋರಿಸು ತೋರಿಸು. ಅದು ಮಾಮೂಲಿ ಸಾಧಾರಣ ವಾಟರ್. ಈಗ ಗೋಲ್ಡ್ ಕಲರ್ ಬಂದಿದೆ ಬಂದಿದೆ ಸಾಕಲ್ವಾ? ಹಾಂ,
ಹ್ಮ್.
ಅದು ಉಂಗುರ ಪವಿತ್ರ ಉಂಗುರ ಅಲ್ವಾ? ಹಾಂ, ಓಕೆ, ಕಲರ್ ಆಗಿದೆ. ಏನು ತೋರಿಸಿ. ಹಾಂ, ಓಕೆ ಓಕೆ, ಒಂದು ಒಳ್ಳೆ ಡಿಸೈನೇ ಆಗಿದೆ. ಹಾಂ ಹಾಂ, ತಗೊಳ್ಳಿ ತಗೊಳ್ಳಿ. ಇದು ನೋಡಿ, ಇದೇ ಡೈಮಂಡ್ ಟೂಲ್ಗಳು. ಒಂದು ಕೊಡಿ. ಇರಿ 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 ಇರಿ
ಹ್ಮ್ ಎಲ್ಲಿ ತೋರ್ಸು.
ಇರಿ ಇರಿ ಒಂದು ನಿಮಿಷ. ಹಲೋ, ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಓಕೆವಾ?
ಹಾಂ, ಓಕೆ.
ಅದು ಹಾಫ್ ನೋಡು.